ಈ ಮಾಲಿ ಮಾತಾಡಿಲ್ಲ ಇದನ್ ಯಾರ ಬಹಳ ಮಂದಿ ಟೀಕಾ ಟಿಪ್ಪಣಿನೂ ಮಾಡಬಹುದು ಕಮ್ಯುನಿಸ್ಟ್ರು ಮತ್ತು ನಮ್ಮಂತ ಬಟ್ಟಿ ಹಾಕೊಂಡಂತ ಬಸವ ತಾಲಿವಾಗಿಗಳು ಟೀಕಾ ಮಾಡಬಹುದು ನಿಮ್ ಮ್ಯಾಗ ಯಾಕಂತಂದ್ರ ಅವ್ರ ಹಿಂದಕ್ಕೆ ಬೇರೆ ಬೇರೆ ಸಂಪ್ರದಾಯಗಳ ಮ್ಯಾಗ ಸಿಕ್ಕಾಪಟ್ಟೆ ಟೀಕಾ ಮಾಡ್ಯಾರ ತಿಳಿಸಿ ಅವ್ರಿಗೆ ತಿಳಿಸಿ ಹೇಳಿ ತಿಳಿಸಿ ತಿಳಿಲಿಲ್ಲ ಅಂದ್ರೆ ತಿಳಿ ಭಾಷಾದಾಗ ಹೇಳ್ಬೇಕು ತಿಳಿ ಭಾಷಾ ಅಂದ್ರೆ ತಿಳಿತಿಲ್ಲ ನಾ ಹೇಳಿನಲ್ಲ ಮನ್ನಿ ಆ ಭಾಷೆ ಬೇಗ ತಿಳಿತಾವ್ರಿ ಮೊದಲೆಲ್ಲ ರಗಳ ಸಾರಿ ಹೇಳಿದ್ದೆ ಬೇಗ ತಿಳಿಲಿಲ್ಲ ಅವ್ರು ಈಗ ಚೀತು ಅಂತ ಓಣು ಓಣ್ಯಾ ಉಗಳಾಕ್ಯಾರ ಬಿಡುದಾದ್ರೆ ಎಲ್ಲಾ ಬಿಡ್ರಿ ಗಡ್ಡನು ಬಿಡ್ರಿ ಕುದ್ದಾನು ಬಿಡ್ರಿ ಅದು ಸನ್ಯಾಸಿಗಳ ಲಕ್ಷಣ ತೆಗೀದಾದ್ರೆ ಎಲ್ಲ ತೆಗೀರಿ ಇರ್ಲಿಲ್ಲ ಅಂದ್ರೆ ಇಟ್ಟಿಟ್ಟು ಒಳಗುದು ಮ್ಯಾಗ ಪಟ್ಲ ಸುತ್ತುದು ರಾತ್ರಿ ಟಿ ಶರ್ಟ್ ಬರ್ಮೋಡ ಹಾಕೊಳ್ಳುದು ಹೋಟೆಲ್ನಾಗ ಹೋಗುದು ದಾರೋದ ಹೋಗುದು ಇದ್ಯಾಕ್ ಮಾಡ್ತಿರು ಹೇಳಿದ್ನ ಇನ್ಯಾಕ್ ಮಾಡ್ತೀರಿ ನೀವು ಸಾವಿರಾಗಿ ವಾಲ್ಯಾಗಿ ತಂದು ಹೋಗ್ರ ಮನೆಗೆ ನಾವು ಸತ್ತ ಸಾಯ ಹೋಗ್ರ ಅಲ್ಲೇ ಈ ಮಠ ಬಂದು ಮಠಗಳನ್ನ ಯಾಕೆ ಹಾಳು ಮಾಡ್ತೀರಿ ಅಂತ ಕೇಳಿದ್ರು ತಿಳಿತಾವ್ರಿಗೆ ಭಾಷೆ ಇನ್ ಮುಂದೆ ಹಂಗೆ ಮಾಡಾಕ್ ಕೊಲ್ಲ ಅಂದ್ರೆ ಯಾಕಂದ್ರೆ ಊರನವರು ಕೇಳಕ್ ಶುರು ಮಾಡಿದ್ರು ಊರಾನೋರು ಕೇಳಕ್ ಶುರು ಮಾಡಿದ್ರು ಅಲ್ಲಿಂದ ಈಗ ಎಲ್ಲರು ನಮ್ಮನ್ನು ನೋಡ್ತಾರನ್ನೋ ಭಯ ಊಟ